ಸಮಸ್ತ ಕರುನಾಡ ಕನ್ನಡಿಗರಿಗೆ ಈ ನಿಮ್ಮ ಪ್ರೀತಿಯ SIDDU GOWDA ಮಾಡುವ ನಮಸ್ಕಾರಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Welcome back to my YouTube channel. ಇವತ್ತು ಸುಗ್ಗಿ ಹಬ್ಬ, ಸಂಕ್ರಾಂತಿಯ ಸಂಭ್ರಮ. ದೇಶದ ಎಲ್ಲ ಕಡೆ ಈ ಹಬ್ಬವನ್ನು ತುಂಬ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡು, ಕೇರಳಗಳಲ್ಲಂತೂ ಇನ್ನೂ ಸಂಭ್ರಮ ಹೆಚ್ಚಿ ಹೆಚ್ಚಿರುತ್ತೆ. ಸೊ ಬನ್ನಿ, ಇವತ್ತು ಆ ಥರ ಆ ರೀತಿಯಾದಂಥ ಒಂದು ತುಣುಕನ್ನು ನಾನು ನಿಮಗೆ ತೋರಿಸ್ತೀನಿ. ಆ ಸಂಭ್ರಮ ಸಡಗರ ಹೇಗಿರುತ್ತೆ, ಹಸುಗಳನ್ನು ಯಾವ್ಯಾವ ರೀತಿ ಶೃಂಗಾರ ಮಾಡ್ತಾರೆ ಅನ್ನೋದನ್ನು ಇವತ್ತು ಇವತ್ತಿನ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ನೀವು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವಂಥ, ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿ, ತದನಂತರ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಂಕ್ರಾಂತಿಯ ಸಡಗರ ಸಂಭ್ರಮ. ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ವಿಶೇಷತೆ ಅಂತ ಅಂದರೆ ಹಸುಗಳನ್ನು ಒಂದು ಎಲ್ಲ ಊರಲ್ಲಿರುವ ಎಲ್ಲ ಹಸುಗಳನ್ನು ಒಂದು ಜಾಗಕ್ಕೆ ಬಂದು ಅಲ್ಲಿ ಸಂಕ್ರಾಂತಮ್ಮ ಅಂತ ಒಂದು ದೇವರನ್ನು ಮಾಡಿ ಅದಕ್ಕೆ ಪೂಜೆ ಮಾಡಿ, ತದನಂತರ ಅಲ್ಲಿಂದ ಆಸು ಆಶೀರ್ವಾದ ಪಡೆದು ಅಲ್ಲಿಂದ ಮುಂದೆ ಆ ಬೆಂಕಿ ಮೇಲೆ ಹಾರಿ, ಆ ಕಿಚ್ಚನ್ನು ಹಾರಿ ಹೋಗುವಂಥ ಸಂಪ್ರದಾಯ. ಸೊ ಆ ಒಂದು ಸಂಕ್ರಾಂತಮ್ಮ ಹೇಗಿರುತ್ತೆ, ಅಲ್ಲಿ ಏನೇನು ಪೂಜೆ ಮಾಡ್ತಾರೆ ಎಲ್ಲ ತೋರಿಸ್ತೀನಿ ಬನ್ನಿ.
ಕಾಣಿಕೆ ಕೊಡ್ರಪ್ಪ, ಇದ್ರದ್ದು ಪೂಜೆ ಸಂಬಂಧ ಅದು.
ಜೈ ಹಳ್ಳಿಕಾರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಬಿಳಿಯಪ್ಪರ್ ಅಂತ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಸ್ಕಲ್ ಗ್ರಾಮದವ್ರು ನಾವು.
ಆಟ ಇವಾಗ ಶುರು. ಸಂಕ್ರಾಂತಿ ಹಬ್ಬದ ಸುಗ್ಗಿ ಹಬ್ಬದ ದನಗಳ ಹಬ್ಬದ ನಿಜವಾದಂಥ ಅಸಲಿ ಆಟ ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ ಎಲ್ಲರೂ ನೋಡಿ.
ನಮ್ಗೆ ಸೆಂಡ್ ಮಾಡ್ಬಿಡಿ, ನಾವು ಹಾಕೋತೀವಿ. ನಾನು ಮಾಡ್ಬೇಕಾದ್ರೆ ಇರ್ಕೊಂಡ್ಬಂದ್ಬಿಟ್ಟಿದ್ದೀನಿ.
ಬಂದೆ ಬಂದೆ ಬಂದೆ.
ಬಾಪ.
ಆರ್ಸ್ತಾರ.
ಒಂದು ನಿಮಿಷ ಆನ್ ಮಾಡಿ. ಹಾ, ಹೇಳಿ ಹೇಳಿ.
ದನ ಜೋರಾಗಿದ್ದು ಈಗೆಲ್ಲ ಸೀಮೆಸ್ಕೊಂಡು ಮಡಿಕೊಂಡವ್ರೆ, ನಾಟಿ ದನನೆಲ್ಲಾನು ಕಮ್ಮಿ ಮಾಡ್ಬಿಟ್ಟವ್ರೆ.
ಹಾ ಹಾ ಈಗ ಸೀಮೆ ಹಸುಗಳನ್ನ ಕಿಚ್ಚಾಸಕ್ಕೆ ಕರ್ಕ ಹೊಡ್ಕೊ ಬರಲ್ರೆ?
ಹೊಡ್ಕೊಂಬಂದವ್ರು ಕೆಲವರು ಕೆಲವರು ಹೊಡ್ಕೊ ಬರ್ಲಿಲ್ಲ, ಕೆಲವರೆಲ್ಲ ಅಡಿದಾವೆ ಕಟ್ಕೊಂಡವ್ರೆ.
ಹಾ ಹಾ ಇವಾಗ
ಹಳ್ಳಿಕಾರ್ ದನಿಗೆ ಮಾತ್ರ, ಸೀಮೆ ಸಿಗಲ್ಲ. ಈ ಬೈಲೆಲ್ಲ ತುಂಬ ಹೋಗೋದು ದನ. ಒಂದೊಂದ್ ಮನೇಲಿ ಹತ್ತು ರಾಸು ಹದಿನೈದು ರಾಸು ಇವು. ಇವಾಗಿಲ್ಲ, ಒಂದೊಂದು ಎರಡೆರಡೆ ಮಡಿಬಿಟ್ಟವ್ರೆ.
ನಿಂದೆ ಏನು ಈ ಹಸುಗಳು ಕಾಣಿಸ್ತವೆ, ಈ ಹಳ್ಳಿಕಾರ ಹಸುಗಳು ಇವತ್ತು ಫಸ್ಟ್ ಜಂಪ್ ಮಾಡುವಂಥವು ಕಿಚ್ ಮೇಲೆ, ಅಂದ್ರೆ ಬೆಂಕಿ ಮೇಲೆ ಇವೇ ಫಸ್ಟ್ ಇವಾಗ ಆರೋದು. ಅದನ್ನ ತೋರಿಸ್ತೀನಿ ನಿಮ್ಗೆ. ಏನ್ ನನ್ನ ಪಕ್ಕದಲ್ಲಿ ಕಾಣಿಸ್ತಿದಾವಲ್ಲ ಇವೇ ಹಸುಗಳು ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಹಸುಗಳನ್ನ. ಸಂಕ್ರಾಂತಿಯ ಸಂಭ್ರಮ ಅಂತ ಅಂದ್ರೇನೆ ಇದೇನೆ. ನಿಜವಾಗ್ಲೂ ಪ್ರತಿಯೊಬ್ಬ ಹಳ್ಳಿ ಹಳ್ಳಿಲಿರುವಂತ ಪ್ರತಿಯೊಬ್ರು ಕೂಡ ಸಂಭ್ರಮದಿಂದ ಆಚರಣೆ ಮಾಡುವಂತ ಹಬ್ಬ ಸಂಕ್ರಾಂತಿ ಹಬ್ಬ, ಹಸುಗಳ ಹಬ್ಬ, ಸುಗ್ಗಿ ಹಬ್ಬ. ಇಲ್ಲಿಂದ ನೆಕ್ಸ್ಟು ಅಲ್ಲಿ ಬೆಂಕಿ ಹಾಕ್ತಾರೆ. ಆ ಕಿಚ್ಚು ಬೆಂಕಿ ಹಾಕಿದಾಗ ಅಲ್ಲಿ ಜಂಪಿಂಗ್ ಮಾಡಿಸುವಂತ ಆರಿಸುವಂತ ಹಸುಗಳು ಇವೆ. ಜೋಡಿ ಎತ್ತುಗಳು, ಜೋಡಿ ಜೋಡಿ ಹಸುಗಳು. ಅದನ್ನ ರೆಡಿ ಮಾಡಿರೋ ಮಾತಾಡ್ತಾರೆ ನೋಡಿ. ನಿಮ್ಮ ಹೆಸರು?
ಶರತ್ ಕುಮಾರ್ ಅಂತ.
ಶರತ್ ಕುಮಾರ್ ಅವರು. ಹೇಳಿ, ಯಾವ ರೀತಿ ರೆಡಿ ಮಾಡಿದ್ರಿ, ಯಾವ ರೀತಿ ಪ್ರಿಪೇರ್ ಆಗಿದ್ರಿ ಆರ್ಸಕ್ಕೆ?
ಮಾಮೂಲಿ ಇದು ನಾವು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಮಡಿಕೊಂಡಿರೋದು.
ಹಾ
ಹೊಲ ಹುಳ ಕೇಳ್ಕೊ ಮಡಿಕೊಳ್ಳಿಲ್ಲ.
ಹಾ
ಸಂಕ್ರಾಂತಿ ಹಬ್ಬಕ್ಕೆ ಒಂದು ಕ್ರೇಜು ನಮ್ಮ ಅಪ್ಪ ಕಟ್ಟಿದ್ರು, ಅವರಿಂದ ನಾನ್ ಕಟ್ತಾ ಇದ್ದೀನಿ.
ಹಾ ಹಾ
ವರ್ಷಕ್ಕೊಂದ್ಸಲಿ ಹಬ್ಬಕ್ಕೋಸ್ಕರ ಕಟ್ಟಿದ್ವಿ,
ವರ್ಷಕ್ಕೊಂದ್ಸರಿ ಹಬ್ಬಕ್ಕೋಸ್ಕರನೇ ದನಗಳು ಕಟ್ಟಿದಿರಿ.
ಹಬ್ಬಕ್ಕೋಸ್ಕರ ದನಗಳು ಕಟ್ಟಿದೀವಿ ಕಟ್ಟಿದೀವಿ ಹಳ್ಳಿ ಕಟ್ಟಲ್ಲಿ ನಾವು ಉಳಿಲೇಬೇಕು ಅಂದ್ಬಿಟ್ಟು ಕಟ್ಟಿರೋದು.
ಹಳ್ಳಿಕಾರ್ ತಳಿತಾನೆ ಇದು? ಓಕೆ,
ಎಂಟು ವರ್ಷದಿಂದ ಫಸ್ಟ್ ಹೊಡಿತಾ ಇದೀನಿ, ಈ ವರ್ಷ ಹೊಡೆದೇ ಹೊಡಿತೀನಿ ಅಂತ ಗ್ಯಾರಂಟಿ
ಎಂಟು ವರ್ಷದಿಂದನೂ ನೀವೇ ಮೊದಲನೇ ಬಾರಿ ಆರಿಸ್ತಾ ಇರೋದು, ಕಿಚ್ಚ ಆರಿಸ್ತಾ ಇರೋದು.
ಹೊಡಿತಾ ಇದ್ದೀನಿ. ಈ ವರ್ಷ ಹೊಡೆದೇ ಹೊಡಿತೀನಿ ಅಂತ ಗ್ಯಾರಂಟಿ ಇದೆ.
ಈ ವರ್ಷ ನೀವೇ ಹೊಡಿತೀರಿ.
ಈಗ ಅಲ್ಲಿ ಪೂಜೆ ಮಾಡಿ ಬೆಂಕಿ ತಗೊಂಬರ್ತಾರೆ. ಆ ಬೆಂಕಿಯಿಂದನೇ ಎಲ್ಲ ಹಸುಗಳು ಹೋಗ್ತವೆ. ಅಲ್ಲಿ ಬೆಂಕಿ ಹತ್ತಿದ ಮೇಲೆ ಮೊದಲು ಇವರೇ ಆರಿಸ್ತಾರೆ ಅಂತ ಹೇಳ್ತಿದ್ದಾರೆ. ಎಂಟು ವರ್ಷದಿಂದ ಇವರೇ ಆರಿಸಿದಾರಂತೆ, ನೋಡೋಣ. ಹತ್ತಾರೆ. ಈ ಬೆಂಕಿನ ತಗೊಂಡು ಹೋಗಿ ಅಲ್ಲಿ ಹತ್ತಿಸ್ತಾರೆ. ಹತ್ತಿಸಿದ ತಕ್ಷಣ ಹಿಂದೆನೆ ಎಲ್ಲ ಓಡ್ ಬರ್ತವೆ. ಓಹೋ, ಹಸುಗೇನ. ಸ್ನೇಹಿತರೆ, ಈಗ ಬರ್ತಿದಾವೆ ಹಸುಗಳು. ಅಲ್ಲಿ ಪೂಜೆ ಆದ್ಮೇಲೆ ಇಲ್ಲಿ ಬೆಂಕಿ ಹತ್ತು ಸಾವಿರ ಕಿಚ್ಚು, ಹತ್ತು ಸಾವಿರ ಕಿಚ್ಚು ಆರ್ಸಕ್ಕೆ ಬರ್ತಿದಾವೆ. ಏ ಯಾರು ಇಲ್ವಲ್ಲ?
ಅಭಿಮಾನಿಗಳು ಅಷ್ಟೇ. ಸ್ಕ್ರೇಜ್ ಅಷ್ಟೇ ಬಂದವ್ರೆ, ಯಾರು ಬಂದಾರೆ ನಮ್ಮಲ್ಲಿ.
ಈ ಸಲ ಉಲ್ಟಾ ಆಗೋಯ್ತು. ಸ್ನೇಹಿತರೆ, ಇದಿಷ್ಟು ಆಗಿತ್ತು ಸಂಕ್ರಾಂತಿ ಸಂಭ್ರಮ, ಸುಗ್ಗಿಯ ಹಬ್ಬ. ಸೂರ್ಯದೇವ ತನ್ನ ಪಥವನ್ನ ಉತ್ತರಾಯಣಕ್ಕೆ ಬದಲಾಯಿಸುವಂತಹ ಈ ಒಂದು ಶುಭ ಸಂದರ್ಭ, ಶುಭ ಮುಹೂರ್ತದಲ್ಲಿ ಸುಗ್ಗಿ ಹಬ್ಬ ಅಂತ ಇಡೀ ಭಾರತದಾದ್ಯಂತ ಆಚರಣೆ ಮಾಡ್ತಾರೆ. ಆ ಸುಗ್ಗಿಯ ಸಂಕ್ರಾಂತಿ ಹಬ್ಬ ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಗೆಳೆಯರಿಗೆಲ್ಲ ಶೇರ್ ಮಾಡಿ. ಬಾಯ್.